ನಮಸ್ಕಾರ ರೀ ಶರಣ್ರಿ, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ ಅಂತ ತಿಳ್ಕೊಂಡಿನಿ. ಭಾಳ ದಿನ ಆಗಿತ್ತು ಹಾಡು ಬಿಟ್ಟಿಲ್ಲ, ಅದಕ್ಕೆ ನೀವು ವಿಚಾರ ಮಾಡತ್ತಿದ್ರಿ ಯಾಕೆ ನೇತ್ರ ಅವ್ರು ಮತ್ತೆ ಹಾಡು ಬಿಟ್ಟಿಲ್ಲಲ್ಲ ಅಂತ. ಸಾರಿ ರೀ, ಕ್ಷಮಿಸ್ರಿ. ಪ್ರೋಗ್ರಾಮ ಮತ್ತು ಶೂಟಿಂಗ್ ಒಳಗೆ ಬ್ಯುಸಿ ಇದ್ವಿ. ಆದ್ರೆ ನಿಮಗಾಗಿ ಮತ್ತು ನಾನು ಜಾನಪದದ ಒಂದೇನು ದೊಡ್ಡ ಮರ ಐತಲ್ರಿ, ಆ ಮರದಾಗಿಂದ ಒಂದು ಎಲೆ ಕಿತ್ಕೊಂಡು ಬಂದೀನಿ. ಎಲೆ ಭಾಳ ಚಂದ ಐತ್ರಿ. ನೀವು ಅಂತಿರ್ಬೋದು, ಏನು ರೀ ಎಷ್ಟು ಹಾಡು ಕೇಳಿದ್ರು ನಿಮ್ಮದೇನು ಹೊಸದೈತಿ ಅಂತ. ಹೊಸದಂತಲ್ಲ, ಹಳೆಯ ರಾಗಗಳಿಗೆ ಹೊಸ ಒಂದು ಸಾಹಿತ್ಯನ ಜೋಡಣೆ ಮಾಡಿ ನಾವು ಕ್ರಿಯೇಟ್ ಮಾಡತ್ತೀವಿ. ಅದ್ರ ಹೆಸರೇ ಜಾನಪದ. ಯಾಕಂದ್ರೆ ಎಲ್ಲರ ಬಾಯೊಳಗೆ ಸರಾಗವಾಗಿ ಬರುವಂತಹ ಸಾಹಿತ್ಯಗಳನ್ನು ಉಪಯೋಗಿಸ್ಕೊಂಡು ಈ ಹಾಡುಗಳನ್ನು ಮಾಡತ್ತೀವಿ. ದಯವಿಟ್ಟು ಯಾರಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸ್ರಿ. ನೀವು ಎಂಜಾಯ್ ಮಾಡ್ಲಿಕತ್ತೀರ ಅಂತ ತಿಳ್ಕೊಂಡು ನಾನು ಮತ್ತೊಂದು ಹಾಡನ್ನು ನಿಮಗೆ ಒಂದು ಪ್ರಮೋಷನ್ ಕೊಡತ್ತೀನಿ. ಈ ಹಾಡು ಸುದ್ದ ಭಾಳ ಚಂದ ಐತ್ರಿ, ಎಲ್ಲರೂ ಎಂಜಾಯ್ ಮಾಡುವಂತಹ ಒಂದು ರೈತನ ಹಾಗೂ ಪ್ಯಾಟೆ ಹುಡುಗಿ ಲೈಫಿಂದು ಒಂದು ಅವರ ಜೀವನದ ಒಂದು ಪ್ರಪೋಸಲ್ ಹೆಂಗಿರುತ್ತೆ, ಅವರಿಬ್ಬರು ಹೆಂಗೆ ಒಬ್ರನ್ನೊಬ್ರು ಇಷ್ಟಪಡ್ತಾರೆ, ಒಬ್ರು ಹೆಂಗೆ ಅವರಿಬ್ಬರು ಒಂದಾಗಿ ಜೀವನ ಮಾಡ್ಬೇಕಂತಾರೆ, ಹೆಂಗೆ ರೈತನ ಜೀವನ ಇರ್ತೈತಿ ಅಂತ ಪ್ಯಾಟೆ ಹುಡುಗಿ ತಿಳ್ಕೊತಾಳ ಅನ್ನೋದ್ರ ಬಗ್ಗೆ ಒಂದು ಹಾಡು ಮಾಡಿದ್ದೀನಿ. ನೀವೆಲ್ಲ ಈ ಹಾಡನ್ನು ಸಹ ಕೇಳಿ ಎಂಜಾಯ್ ಮಾಡ್ತೀರ ಅಂತ ತಿಳ್ಕೊಂಡಿನಿ. ಹಾಡು ಭಾಳ ಚಂದ ಐತ್ರಿ. ಹಳ್ಳದ ದಂಡಿಗೆ ಬಾರ ನೀನ ನೋಡಕ್ಕೆ ಬಂದೀನಿ. ಮತ್ತೇನು ತಡ ಮಾಡೋದು ಬೇಡ, ಕಾರ್ಯಕ್ರಮ ಶುರು ಮಾಡೇ ಬಿಡೋಣಲ್ರಿ. ಹೊಡಿ ಚಕ್ಡಿ.
hallada dandige bara ನಿನ್ನ ನೋಡಕ ಬರ್ತೇನ, hallada dandige bara ನಿನ್ನ ನೋಡಕ ಬರ್ತೇನ, ಹೂವಂದ್ರ ಹುಡುಗಿ ಕರಿಮಣಿ ತಾಳಿ ತರತೇನ, ಹೂವಂದ್ರ ಹುಡುಗಿ ಕರಿಮಣಿ ತಾಳಿ ತರತೇನ. ಏ ಪೋರಿ ಜೀವ ಹೋತ ಹಾರಿ,
ನಾ ಬರುದಿಲ್ಲ ಜುಕುಮಾರ ಕಾಲೇಜಿಗೆ ಹೋಗುತ್ತೇನ, ನಾ ಬರುದಿಲ್ಲ ಜುಕುಮಾರ ಕಾಲೇಜಿಗೆ ಹೋಗುತ್ತೇನ, ನೀ ಹೂ ಅಂದ್ರ ಹುಡುಗ ನಿನಗ ಕಾಲ್ಮರಿ ಕರಿತೇನ, ನೀ ಹೂ ಅಂದ್ರ ಹುಡುಗ ನಿನಗ ಕಾಲ್ಮರಿ ತೆಗಿತೇನ. ಏ ಪೋರ ನೀನಿಲ್ಲ ದೂರ,
ರೈತ ನಾನ ಬಡವ ನಾನ ಅಂತ ಮೂಗ ಮುರಿ ಬ್ಯಾಡ ನೀನ, ಕುಡುಕನಲ್ಲ ಸುಳ್ಳನಲ್ಲ, ನಂಬಿದ ಹುಡುಗಿನ ಕೈ ಬಿಡುವುದಿಲ್ಲ.
ಬೆಂಗಳೂರು ಹುಡುಗ ಬರ್ತಾನಂತ ನನ್ನ ಗೆಳತಿ ನನಗ ಹೇಳ್ಯಾಳ, ಪೇಟೆ ಲೈಫ ಬಹಳ ಚಲೋ, ನಾನು ಅಲ್ಲೇ ಮತ್ತಿ ಆಗ್ತೀನಿ ಕೇಳೋ.
ಅಯ್ಯೋ ಹುಚ್ಚುಪೋರಿ ನೀನಾದಿ ಹುಚ್ಚು ಪ್ಯಾಲಿ, ಅಯ್ಯೋ ಹುಚ್ಚುಪೋರಿ ನೀನಾದಿ ಹುಚ್ಚು ಪ್ಯಾಲಿ, ನಡ ನೀರಾಗ ಕೈಯ ಕೊಡ್ತನ ಕೇಳ ನೀನ, ನಡ ನೀರಾಗ ಕೈಯ ಕೊಡ್ತನ ಕೇಳ ನೀನ.
ಕೇಳ ಇಲ್ಲವ್ವ ಅವನ
ಬ್ಯಾಡವ್ವ, ಕೇಳ ಎಲ್ಲವ್ವ, ಇವನೇ ನನ್ನವ. ನಂಬಿನ ನಿನ್ನ ನನ್ ಮಾತ್ ಕರೆನ, ನಮ್ಮ ಮನೆಯಾಗ ಒಪ್ಪಿಸ ನೀನ. ರೈತನ ಮಡದಿ ಆಗ್ತೇನೆ ನಾನ, ಹೊಲ ಉಳುಮಿ ಮಾಡಿ ಬಾಳೆ ಮಾಡೋಣ. ಗುಡಿಸಲ ಮನಿ ಇದ್ದರು ಚೆನ್ನ, ನಿನ್ನ ರಾಣಿ ಹಂಗ ಸಾಕ್ತೇನ ನಾನ. ಕೈಯಾಗ ಕೆಸರ ಬಾಯಾಗ ಮೊಸರ, ಹಂಗ ನಕ್ಕೋತ ಬಾಳೋದು ಜೀವನ. ರೈತನ ಮನಿ ಆನಂದದರ ಮನಿ, ರೈತನ ಮನಿ ಆನಂದದರ ಮನಿ. ಮಣ್ಣಿನ ವಾಸನೆ ಒಳಗ ನಿನ್ನ ಈ ಜೀವನ, ನೀ ಎಲ್ಲಿ ಇರ್ತೀಯೋ ಅಲ್ಲೇ ಇರ್ತೇನ. ಕೇಳ ಇಲ್ಲವ ಇವನ ನನ್ನ ಜೀವ, ಕೇಳ ಇಲ್ಲವ ಇವನ ನನ್ನ ಜೀವ. hallada dandige bara ನಾ ನೋಡಕ ಬರ್ತೇನ ಹುಡುಗಿ, hallada dandige bara ನಾ ನೋಡಕ ಬರ್ತೇನ. ನೀ ಹೂ ಅಂದ್ರ ಹುಡುಗಿ ನಿನಗ ಕರ್ಮಣಿ ತರ್ತಾನ, ಹುಡುಗಿ ಹೂ ಅಂದ್ರ ಕರಿಮಣಿ ತಾಳಿ ತರ್ತೇನ. ಏ ಪೋರಿ ಜೀವ ಬಂತ ಹಾರಿ, ಕೇಳ ಇಲ್ಲವ್ವ ಇವನೇ ನನ್ನ ಜೀವ.
ಧನ್ಯವಾದಗಳು ಪ್ರೇಕ್ಷಕ ಮಹಾಶಯರಿಗೆ. ಈ ಹಾಡು ಸಹ ತಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಮ್ಮ ಕಾರ್ಯಕ್ರಮಗಳು ನಿಮ್ಗೆ ಏನಾದರೂ ಬೇಕಪ್ಪ, ನಮ್ಮ ತಂಡದಿಂದ ಆರ್ಕೆಸ್ಟ್ರಾ ಏನಾದ್ರು ಬೇಕಪ್ಪ ಅಂದ್ರೆ ನಮ್ಮ ಒಂದು ಕೆಳಗಡೆ contact number ಕೊಟ್ಟಿರ್ತೀವಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿರಿ, ಮರಿಬೇಡ್ರಿ, ಮತ್ತು ಶೇರು ಮಾಡಿರಿ.
OMKAR EVENTS KARNATAKA ಮತ್ತು ಗಂಟೆ ಬಟನ್ ಹೊಡೆದು ಬಿಡ್ರಿ, ಭಾಳ ಇಷ್ಟ ಆತಂದ್ರೆ.
ಮತ್ತು ನಮ್ಮ ಹಾಡು ಭಾಳ ಮನ್ಸಿಗೆ ಬಂದಿತ್ತು, ನಿಮ್ದು ಏನಾದ್ರು ಹೊಸ ಹಾಡು ಕೇಳಬೇಕು, ಹೊಸ ರಾಗದೊಳಗೆ ಕೇಳಬೇಕಂತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ, ಮರಿಬೇಡ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು. ಶರಣ್ರಿ.